ಯಲ್ಲಮ್ಮನ ಮ್ಯಾಗ ಸುಮ್ ಸುಮ್ಮನೆ ಯಾಕೆ ತುಪ್ರಾಣಿ ಕೊಡ್ತೀರಿ? ಯಲ್ಲಮ್ಮನಂತ ದೇವರ ಹೆಣ್ಣ ದೇವರದಾಗ ಯಾರೂ ಇಲ್ಲ ತಂಗಿ.
ಹೌದು ಹೌದ್ರಿಪ್ಪ.
ನಾ ಎಲ್ಲಮ್ಮಗೆ ಏನು ಅನ್ನಂಗಿಲ್ಲ, ಯಾಕಂದ್ರೆ ತೆತ್ತಿಸಿಕೋಟಿ ದೇವತರಿಗೆ ಹೆಂಡ್ರಿಗೆ ಸೈತಿ ಅಂತ ಪರೀಕ್ಷೆ ಮಾಡಿಲ್ಲ. ಜಮದಾಗ್ನಿ ಉಸ್ಕಿನ ಕೊಡ ಹಾವಿನ ಸಿಂಬಿ ಮಾಡಿ ನೀರು ತರಬೇಕು ನನ್ನ ಲಿಂಗಾರ್ಚನಕ್ಕಂತೇಳಿ ಸತ್ತು ಪರೀಕ್ಷೆ ಮಾಡ್ದೆ ಎಲ್ಲಮ್ಮಗ.
ಹೌದು ಹೌದ್ರಿಪ್ಪ.
ಸುಮ್ ಸುಮ್ಮನೆ ಇವು ಇಂಥವು ಗಂಡಸೋಗ್ಯಾರು, ಸುಮ್ ಸುಮ್ಮನೆ ಎಲ್ಲವನ್ನ ಹೆಸರು ಮ್ಯಾಗ ಹಾಕಿ ನಾಮ್ ಖರಾಬ್ ಮಾಡ್ಲಾಗತ್ತೇವೆ ಇವು.
ಹೌದು ಹೌದ್ರಿಪ್ಪ.
ಅದು ನಪುಂಸಕಲಿಂಗ ಇರ್ತದ, ಅದು ಹಂಗೆ ಆತದ ಮೊದಲೇ ಹೇಳಿ ನೀವು ಕಿವಿ ಕೇಳಿಸಲ್ಲ ಮೂರುಕ.
ಹೌದು ಹೌದ್ರಿಪ್ಪ.
ಸ್ತ್ರೀಲಿಂಗ ಪುರುಷಲಿಂಗ ನಪುಂಸಕಲಿಂಗ.
ಹೌದು
ಇನ್ನು ನಪುಂಸಕಲಿಂಗ ಅಂದ್ರೆ ಅದು ಮಾಡದೆ ಅರ್ಧ ಹೆಣ್ಣ ಅರ್ಧ ಗಂಡ ಸೋಂಗ್ ಮಾಡ್ಕೋತ ಹೋಗ್ತದ. ಅದು ಅವ್ರದಾಗೂ ಇಲ್ಲ ಇವ್ರದಾಗೂ ಇಲ್ಲ.
ಹೌದು
ಈಗ ಶಂಕಿಣಿ ಜಾತಿ ಹೆಣ್ಣಿಗೆ ಯಾವ ಗಂಡು ಮಾಡ್ಬೇಕಪ್ಪ ಲಗ್ನ?
ಹೌದು
ಹಸುಮ ಮಾಡ್ಬೇಕ್ರಿ. ಹಸು ಅಂದ್ರೆ ಕುದುರೆ.
ಹೌದು
ಎಲ್ಲಿ ಮೊಳಕಾಲ ಪಟ್ಟಿ ಕಿತ್ತಲ್ಲ ಏನು ಕಿತ್ತಲ್ಲ, ನೀ ಕರೆದಾಗ ರೆಡಿನೇ ಇರ್ತಾನವ.
ಹೌದು.
ಇದು ನಿನಗೆ ಎಲ್ಲಿ ಗುರುತದ ಬದನಿಕಾಯಿ? ಸೊಮ್ಮೆ ಏನ್ರೆ ಮಂದಿ ಢೀಕ್ ಅಂದ್ಗಳಿಗೆ ಏ ಒಮ್ಮೆ ಕರೆದು ಮತ್ತೊಮ್ಮೆ ಕರೆದ್ರೆ ಮೊಳಕಾಲ ಪಟ್ಟಿ ಕಿತ್ತ ಒಂದ್ಗಳಿಗೆ ಮಂದಿ ಕೆಲವು ಮಂದಿ ಢೀಕ್ ಅಂದ್ಬಿಡೋದಪ್ಪ.
ಅದಕ್ಕೆ ಬಂದಾವ ಇವು ಡಿಲ್ಲಿ.
ಬರೇ ಪಾದಿಲ್ ಬಡಿಯೋದ್ರಿ.
ವ್ಯವಹಾರ ಹಿಂಗದ.
ಹೌದು
ಪದ್ಮಿನಿ ಜಾತಿ ಹೆಣ್ಣಿಗೆ ಯಾವ್ದು ಮಾಡ್ಬೇಕಪ್ಪ ಅಂತಂದ್ರೆ ವೃಷಭ ಅಂದ್ರೆ ನಂದೇಶ.
ಹೌದು
ನಂದಿ ಜಾತಿ ಗಂಡಿಗೆ ಅದಕ್ಕೆ ಮಾಡ್ದೇವಪ್ಪ ಅಂತಂದ್ರೆ ಹೊಂದಾಣಿಕೆ ಆಗ್ತದ ಪ್ರಪಂಚ.
ಹೌದು
ಹಿಂಗೆ ಲೆಕ್ಕದ ತೋಟಪ್ಪಯ್ಯನವರು ಬರೆದು ವಿದ್ಯಾ ಭಾಂಡಾರದೊಳಗೆ ತೆಗೆದು ನೋಡು.
ಹೌದು
ಅರ್ಧ ಪ್ಯಾಲಿ ಹಂಗೆ ಬಾಯಿ ಸಂಗಡ ತೊಗೊಂಬಂದಿದ್ದು, ಬಾಯಾಗ ಏನು ಇಟ್ಕೊಂಡೇ ಬಂದಿಲ್ಲ, ಖಾಲಿ ಬಾಯಿ ತೊಗೊಂಬಂದಿದ್ದು ಇಲ್ಲಿ.
ಹೌದು
ಹೆಂಗೆ ವ್ಯವಹಾರ ಆಗ್ತದ ತಂಗಿ? ಹಿಂಗ ಸ್ರತಿ ಒಳಗ ಹುಡುಕಿ ತಂಗಿ
ಹೌದು
ನೀನು ಮಾತ್ರ ನೋಡಬೇಕು ಅಂದ್ರೆ ನಿನಗೆ ಮಾತ್ರ ಸಿಗ್ತಾದಿದರ ಲೆಕ್ಕಾಚಾರ. ಸುಮ್ಮ ಒದರುತ್ತ ನಿಂತ್ರ ಹ್ಯಾಂಗ ತಂಗಿ ಬೇಕಾರ? ಇನ್ನ ಹದಿನಾರು ಸಾವಿರ ಹೆಣ್ಮಕ್ಳಿಗೆ ಜೈಲ್ನಾಗ ಹಾಕಿದ ನರಕಾಸುರ. ನಿಮ್ಮ ಹೆಣ್ಮಕ್ಳು ಶ್ರೇಷ್ಠ ಇದ್ರ ಯಾರ್ಯಾರ ಹೋಗಿ ಬಿಡಿಸ್ಬೇಕಾಗಿತ್ತು. ನಮ್ಮ ಕೃಷ್ಣದೇವರ ಹೋಗಿ ಬಿಡಿಸಿ ತಂದಾನ ಮುಡುದಾರ. ಮುಡುದಾರಂದ್ರೆ ಕೃಷ್ಣ ಅಲ್ಲ, ನಿನಗ ಮುಡುದಾರ ಅಲ್ಲಿ ಕತ್ತೀನಿ. ಇಂಥವು ತಿಳಿಲಾರ್ದೆ ಒದರಿದ್ರ ತಂಗಿ ಕಿಮ್ಮತ್ ಹೆಂಗೆ ಕೊಡ್ತಾರ? ನೀವು ಎಲ್ಲಿ ಹೋಗಿದ್ರೆ ತಂಗಿ ಹೆಣ್ಣ ಹಾಡ್ಕಿ ಮಾಡವರ? ಹೋಗಿ ನರಕಾಸೂರ್ನ ಜೈಲ್ನಾಗ ಬಿದ್ದವರಿಗೆ ಬಿಡಿಸ್ಬೇಕಾಗಿತ್ತು ಪೂರ. ಹದಿನಾರು ಸಾವಿರ ಗೋಪಕ ಸ್ತ್ರೀಯರು ಅವ ಜೈಲಿನೊಳಗೆ ಬಿದ್ದಿದ್ರು.
ಹೌದು.
ಅವರು ಏನ ತಿಂದು ಜ್ವಾಕ್ಯಾಗ್ಯಾರ ತಿಳಿಸ ಉತ್ತರ.
ನೀನು ಖರೆ ಜಗಳ ಮಾಡ ತಂಗಿ ಅಂದ್ರ ಪಗಾರ ಬೀಳ್ತೈತಿ, ಪಗಾರ ಬೀಳ್ತೈತಿ. ಹುಚ್ಚುಗಟ್ಟಿ ವ್ಯವಹಾರ ಮಾಡಿದ್ರೆ ಖರೆ ಪಗಾರ ಹೆಂಗ ಉಳಿತೈತಿ? ಖರೆ ದುಡಿಮೆಯ ಆಗ್ಬೇಕಾದ್ರ ಪಾರಮಾರ್ಥಕ್ಕೆ ಹೋಗ ಕೈಯ ಹವದು ಕೈಯ. ಆಗ ಹಿಡಿತಾನ ಕೇಳ ಜಗಪತಿ ಹವದು ಜಗಪತಿ. ಈಗ ಬಿರ್ಸಿಗೆ ಹತ್ತಲಕತ್ರಿ, ಬಿರ್ಸಿಗೆ ಹತ್ತಲಕತ್ತಗಳಿಗೆ ಗಡಿಗಳು ಕಡಿಗೆ ಹಾಲಕತ್ತು ಒಂದೊಂದು.
ಹೌದ್ ಹೌದ್ರಿ.
ಯಾಕಂದ್ರೆ ಆ ಜೋಗೇರಿ ವಿಷಯವನ್ನು ತೆಗೆದಾರಲ್ರಿ, ಅದು ಇಲ್ಲಿ ಹೇಳ್ಬೇಕಾಗ್ಯದಲ್ಲ ಮತ್ತೆ.
ಹೌದ್ ಹೌದ್ ಹೇಳ್ಬೇಕ್ರಿ.
ಯಾಕಂದ್ರೆ ಅವ್ರಂಗೆ ಡೂಪ್ಲಿಕೇಟ್ ತಗದ ಇಲ್ಲ, ಒರಿಜಿನಲ್ ಇರ್ಬೇಕು. ಯಾಕಂದ್ರೆ ಹೇಳಿದ್ರು ಸತ್ಯನೂ ಇರಬೇಕು, ಅದು ಮಾತು ಕರೆಕ್ಟ್ನೂ ಇರಬೇಕು, ಮತ್ತು ಹುಡುಕಿದ್ರೆ ಪುಸ್ತಕದಾಗ ಸಿಗ್ಬೇಕು ಅದು.
ಹೌದು
ಎಲ್ಲಮ್ಮನ ಮ್ಯಾಗ ಸುಮ್ಮ ಸುಮ್ಮನೆ ಯಾಕೆ ತುಪ್ರಾಣಿ ಕೊಡ್ತೀರಿ? ಎಲ್ಲಮ್ಮನಂತ ದೇವ್ರ ಹೆಣ್ಣ ದೇವ್ರದಾಗ ಯಾರೂ ಇಲ್ಲ ತಂಗಿ.
ಹೌದ್ ಹೌದ್ರಿಪ್ಪ.
ನಾ ಎಲ್ಲಮ್ಮಗೆ ಏನು ಅನ್ನಂಗಿಲ್ಲ, ಯಾಕಂದ್ರೆ ತೆತ್ತಿಸಿಕೊಡಿ ದೇವತರಿಗೆ ಹೆಂಡ್ರಿಗೆ ಸೈತಿ ಅಂತ ಪರೀಕ್ಷೆ ಮಾಡಿಲ್ಲ. ಜಮದಾಗ್ನಿ ಉಸ್ಕಿನ ಕೊಡ ಹಾವಿನ ಸಿಂಬಿ ಮಾಡಿ ನೀರು ತರಬೇಕು ನನ್ನ ಲಿಂಗಾರ್ಚನಕ್ಕಂತೇಳಿ ಸತ್ತು ಪರೀಕ್ಷೆ ಮಾಡ್ದೆ ಎಲ್ಲಮ್ಮಗ.
ಹೌದ್ ಹೌದ್ರಿಪ್ಪ.
ಸುಮ್ಮ ಸುಮ್ಮನೆ ಇವು ಇಂಥವು ಗಂಡಜೋಗ್ಯಾರು ಸುಮ್ಮ ಸುಮ್ಮನೆ ಎಲ್ಲವನ್ನ ಹೆಸರು ಮ್ಯಾಗ ಹಾಕಿ ನಾಮ್ ಖರಾಬ್ ಮಾಡ್ಲಾಗತ್ತೇವೆ ಇವು.
ಹೌದ್ ಹೌದ್ರಿಪ್ಪ.
ಅದು ನಪುಂಸಕಲಿಂಗ ಇರ್ತದ, ಅದು ಹಂಗೆ ಆತದ ಮೊದಲೇ ಹೇಳಿ ನೀವು ಕಿವಿ ಕೇಳಿಸಲ್ಲ ಮೂರುಕ.
ಹೌದ್ ಹೌದ್ರಿಪ್ಪ.
ಸ್ತ್ರೀಲಿಂಗ ಪುರುಷಲಿಂಗ ನಪುಂಸಕಲಿಂಗ.
ಹೌದು
ಇನ್ನು ನಪುಂಸಕಲಿಂಗ ಅಂದ್ರೆ ಅದು ಮಾಡದೆ ಅರ್ಧ ಹೆಣ್ಣ ಅರ್ಧ ಗಂಡ ಸೋಂಗ್ ಮಾಡ್ಕೋತ ಹೋಗ್ತದ ಅದು.
ಹೌದು
ಅವ್ರದಾಗೂ ಇಲ್ಲ ಇವ್ರದಾಗೂ ಇಲ್ಲ. ಸುಮ್ಮ ಸುಮ್ಮನೆ ಯಾಕ ಎಲ್ಲಮ್ಮಗೆ ಕೊಟ್ಟಿ ಮಾಡ್ತೀರಿ?
ಹೌದು.
ಒಳ್ಳೇದು, ಠೀಕ್ ಅದ. ಹಾಗೆ ಮಾತಾಡ್ಕೋತೆ ಈ ಕಡೆ ಲಕ್ಷ್ಯ ಕೊಡ್ಕೋತೆ ಚಾ ಕುಡ್ರಿ.
ಇವ ಚಾ ಕುಡಿಯೋ ನಪುಸಕಲಿಂಗನೇ ಏನ್ರಿ
ಹಾಂ, ಅದಕ್ಕೆ ಯಾಕಂದ್ರೆ ಚಾ ಕುಡೋರದ ಗದ್ದಲ ಮಾಡಬೇಡ್ರಿ.
ಹೌದು
ಇಲ್ಲಿ ಒಂದು ಒಳ್ಳೆಯ ವಿಷಯ ಅದ. ಕಲಬುರಗಿ ಶರಣ ಬಸವೇಶ್ವರರು ಇಲ್ಲಿ ಅರಳಗುಂಡಿಗೆದಿಂದ ಕಲಬುರಗಿ ಬ್ರಹ್ಮಪುರಕ್ಕೆ ಹೋಗಿ ವಸ್ತಿ ಮಾಡಿದ್ರು ಅವರು.
ಹೌದು
ವಸ್ತಿ ಮಾಡಿದಾಗ ಅದು ದೊಡ್ಡ ಜ್ಞಾನಿ ದಿವ್ಯ ಜ್ಯೋತಿನಿ ಇತ್ತು. ಅವಾಗ ಎಲ್ಲ ಮಂದಿ ಸದ್ಭಕ್ತ ಮಂಡಳಿ ಎಲ್ಲ ಹೋಲಕತ್ರು.
ಹೌದು
ಮಕ್ಕಳಿಲ್ಲಾರ್ದವ್ರಿಗೆ ಮಕ್ಕಳು ಕೊಟ್ಟ, ಅವು ಸಾವಿರದ ಒಂದು ಕೂಳು ಕೊಟ್ರೆ ನನ್ನ ದಾಸೋಕ್ಕೆ ಯಾವ ಕೊಡ್ತಾನೆ, ಒಂದು ಗಂಡಸ ಮಗ ಕೊಡ್ತಿದ್ದ.
ಹೌದು ಹೌದ್ರಿ.
ಎಂಥ ಸಾಮರ್ಥ್ಯವುಳ್ಳವ್ರಿ ಶರಣ ಬಸವ. ಅಂದಿಗೆ ಹತ್ತಿದ ದೀಪ ಇಂದಿನವರೆಗೆ ಉರಿತದ ಅಳಗುಂಡಿಗೆ ಒಳಗ.
ಹೌದು.
ಹುಡುಗಟ್ಟಿ ಮಾತಲ್ಲ, ಮಂದಿ ಏನಲ್ಲಕತ್ರಿ.
ಏನಂತಾರ್ರಿ?
ಇವು ಊರಾಗ ಒಂದು ಹತ್ತಿಪ್ಪತ್ತು ನಿಂದಕ್ಕೆ ಮಂದಿ ಇರ್ತಾವಲ್ರಿ, ಇಂಥವು ಬಂದಾವಲ್ಲ ಇವು.
ಹೌದು ಹೌದ್ರಿಪ್ಪ.
ಸೂರ್ ಹಾಕೋರಿ.
ಹೌದು
ಇವು ನಿಂದಕ್ಕೆ ಕಂಪ್ನಿಗಳ್ರಿ. ಊರಾಗ ಒಂದು ಹತ್ತಿಪ್ಪತ್ತು ಹಂದಿ ಇದ್ದು ಅಂದ್ರೆ ಊರು ಸ್ವಚ್ಛ ಆಗ್ತದ.
ಹೌದು
ಒಂದು ಮನುಷ್ಯಾಗ ಒಂದು ಐದಾರು ಎಂಟು ಹತ್ತು ಮಂದಿ ನಿಂದ ಆಡೋರು ಇದ್ರಂದ್ರೆ ಅವ್ನ ಪಾಪ ನಿವಾರಣೆ ಆತಂತ ಯಾರು ಕಡ್ಕೊಳಪ್ಪ ಅವರು.
ಹೌದು ಹೌದ್ರಿಪ್ಪ.
ಅದಕ್ಕೆ ಮುದುಕ ವಯಸ್ಸಿನ ಏನು ತಮ್ಮನ ತಂಗಿ ಕಾಯ್ದೆ ಸಿರಿ ಹಾಡ್ಕೋತ ನಡಿ.
ಹೌದು
ಯಾರಿಗ್ಯಾರು ಎತ್ತಿ ಹೋಗ್ಯದ ಏನು ಕೆಲಸ ಇಲ್ಲ, ಕಾಯ್ದೆಸಿರಿ ಬರಲಿ.
ಹೌದು.
ಅವಾಗ ಇವ್ರು ನಿಂದಕ್ರ ನಿಂದ ಆಡ್ಲಕತ್ರ ಏನು ಸುಳಿ ಮಗ ಹೋದವರಿಗೆಲ್ಲ ಬೂದಿ ಕೊಡ್ತಾನ, ಇವೆಲ್ಲ ಹುಚ್ಚ ಹಿಡಿದು ಹೋಗೋ ಮಂದಿಗೆ ಅಂದ್ರೆ ಅವರು.
ಹೌದು. ಹೌದು.
ಮುಂದೆ ನಿಯಮದ ಪ್ರಕಾರವಾಗಿ ಹೋಳಿ ಹುಣ್ಣಿಮೆ ಬತ್ತು. ಅವಾಗ ಒಂದು ಐದಾರು ಎಂಟತ್ತು ಮಂದಿ ಮಾತಾಡ್ಕೊಂಡ್ರು, ಏ ಹೋಳಿ ಹುಣ್ಣಿಮೆ ಬತ್ತು, ಈ ಸತ್ಯ ಶರಣೆಂದು ಇದ್ರಾಗ ತಿಳಿದೇ ಬಿಡ್ತದಂತೇಳಿ ಒಬ್ಬ ಹೆಣ ಆತಿನಂದ, ಹೆಣ ಆದವನು ಹೆಣತಿ ಒಬ್ಬ ಆತಿನಂದ.
ಹೌದು. ಹೌದು.
ಇವ ಹೆಣ ಆದವನ ಹೆಸರು ಸಂಗಪ್ಪ, ಈ ಹೆಣತಿ ಆದವನ ಹೆಸರು ನಿಂಗಪ್ಪ.
ಹೌದು. ಹೌದು.
ಒಂದು ಐದಾರು ಎಂಟು ಮಂದಿ ಹೊತ್ಕೊಂಡು ಒಯ್ದ್ರಿ ಶರಣನ ಬಲ್ಲಿ.
ಏನ್ ಮಾಡ್ತಾರ್ರಿ?
ಏನ್ರಿ ಹೋಳಿ ಹುಣ್ಣಿಮೆ ಸೋಂಗ್ ಮಾಡಿರೋದ್ರೊಳಗೆ ಸತ್ತಾನ ಹೆಂಗೆ ಮಾಡ್ಬೇಕ್ರಿಪ್ಪ ಎಬ್ಬಸ್ರಿ ಅಂದ್ರು ಸತ್ಯ ಶರಣಗ.
ಹೌದು.
ಏ ನಾಯನ ಸೃಷ್ಟಿಕರ್ತ ಭಗವಂತ ಅಲ್ಲಪ್ಪ, ಅದು ಎಲ್ಲ ಸೃಷ್ಟಿಕರ್ತನ ಕೈಯಾಗದ, ಅವನೇ ಎಬ್ಸವ ಹುಡ್ಸವ ಅವನೇ ಮಾಡವಪ್ಪ, ನಾ ಅಲ್ಲ.
ಹೌದು.
ಅವ ಸುಮ್ಮನೆ ಸತ್ತಾನ ಮತ್ತು ಅದಕ್ಕೆ ಏನು ಮಾಡೋದದ, ಅದು ನನ್ನ ಕೈಯಾಗಿಲ್ಲ, ನಾ ಏನು ಮಾಡಲಿ ಅಂದಾಗ ಮಗ ಅವ ತಟ್ಟ್ಯಾಗ ಗಪ್ಪ ಅದನ್ರಿ ಸಂಖ್ಯೆ.
ಹೌದು ಹೌದ್ರಿಪ್ಪ.
ಸತ್ತವ್ರಿಗೆ ಒಯ್ದು ಮಣ್ಣಾಗ ಒತ್ತುದಂದ್ರು ಶರಣರು.
ಹೌದು.
ಇಷ್ಟೇನು ಶರಣ ಅಂದ ಇವ ತಟ್ಟ್ಯಾಗ ಗಪ್ಪಾಗಿಬಿಟ್ಟ ಸಂಖ್ಯೆ.
ಹೌದು.
ಇವ್ರಿಗೆ ಅಂದ್ರು ಈ ಮಗನಿಗೆ ಶರಣ ಏನು ತಿಳಿಲಿಲ್ಲ ಅಂದ್ರೆ ಅವರು.
ಹೌದು ಹೌದ್ರಿಪ್ಪ.
ಇಮ ಹೆಣ್ಣಾದವ ಏನು ಬೇಡ್ಕೋತಾನ ಹೋಗಿ ಶರಣಗೆ ನೋಡ್ರಿ, ಮೂರು ತಿಂಗಳು ಹೊಟ್ಲಿದ್ದೀನಿ, ಹೊಸದಾಗಿ ಲಗ್ನ ಆಗ್ಯದ, ನನ್ನ ಕುಂಕುಮ ಹಚ್ಚುವಂಥ ಹಣಿಗೆ ಹೆಂಡಿ ಹಚ್ಚುವಂಥ ಪರಿಸ್ಥಿತಿ ಬಂದದ್ರಿ ಶರಣರ, ನನಗೆ ಮುತ್ತೈತನಕ ಆಶೀರ್ವಾದ ಮಾಡ್ರಿ.
ಹೌದು. ಹೌದು. ಏನೈತ್ರಿ ಅವಾಗ ಮುಂದ?
ಏ ನನ್ನ ಕೈಯಾಗಿಲ್ಲವ, ಏನು ಮಾಡೋದು ಹೋರಿ ಅಂದರು.
ಹೌದು.
ಇದಕ್ಕೇನೂ ತಿಳಿಲಿಲ್ಲ, ಹುಚ್ಚು ಶರಣದ, ಸುಮ್ ಸುಮ್ಮನೆ ಹೋಗ್ತಾರೆ ಮಂದಿ ಅವನು ಬಲ್ಲಿ ಅಂತ ಹೇಳಿ ಹೆಣ ತೊಗೊಂಡು ಬಂದ್ರಿಪ್ಪ. ಮತ್ತೆ ಹೊಳ್ಳಿ
ಹೌದು ಹೌದ್ರಿಪ್ಪ.
ಹೊಳ್ಳಿ ತಂದು ಇದ್ದ ಜಾಗದ ಮ್ಯಾಗ ಇಳಿಸಿ ಏಳೋ ಸಂಖ್ಯೆ ಹತ್ತಾರ, ಸಂಖ್ಯೆ ಎಲ್ಲೇನ ಮಂಗೆ ಆಗ್ಯಾನ, ಗಪ್ಪಾಗ್ಯಾನ ಅವ ತಟ್ಟೆಗೆ
ತಟ್ಟೆಗೆ ಸತ್ತಾನ. ಹೌದು.
ಗಪ್ಪಾದ. ಅವಾಗ ಹೆಣ್ಣಾದವನಿಗೆ ಸಂಶಯ ಬತ್ರಿ, ಏ ಯಾವಾಗ ಇವ ಸತ್ತಾನಂದ್ರೆ ನನ್ನ ಪರಿಸ್ಥಿತಿ ಏನಂತೇಳಿ ಹೆಡಕಿನ ಮ್ಯಾಗ ಕೈ ಹಾಕದ ಇಷ್ಟು ತುರ್ಬಾಗಿ ನಿಂತಿತ್ರಿ ಹೆಡಕಿನ ಮ್ಯಾಗ.
ಏನಂತ್ರಿ? ನಾನು ಹಿಡಿ ಬರ್ರಿ ಏನು? ಹೌದು.
ಆ ಕಡೆ ಕಡೆ ಇಲ್ಲಿ ಮೈ ಮ್ಯಾಗ ಎದೆ ಮ್ಯಾಗ ಕೈ ಇಸ್ಕೊಂಡ ಮಲಿಯಾಗಿದ್ದು.
ಹೌದು.
ಹೆಣ್ಮಕ್ಳಂಗೆ ಡೌಲ್ ಬತ್ತು. ಇನ್ನು ಇವೆಲ್ಲ ಪರೀಕ್ಷೆ ಮಾಡ್ದೆ, ಮೂಲ ವಸ್ತು ಒಂದು ಪರೀಕ್ಷೆ ಮಾಡ್ಬೇಕಲ್ರಿ.
ಹೌದು. ಹೌದು ಹೌದ್ರಿಪ್ಪ.
ಅವಾಗ ಏನು ಮಾಡ್ದ, ಕಾಲು ಮಡಿಬೇಕಂತೇಳಿ ಸಂಧ್ಯಾಗ ಹೋದ.
ಹೌದು.
ಕಾಲು ಮಡಿಬೇಕಂತೇಳಿ ಸಂಧ್ಯಾಗ ಹೋದ. ಹೋಗಿ ಕೈ ಆಡ್ಸ ಸಾಪಾಗಿ ಕೈ ಹೋಗಿಬಿಡ್ತೀರಿಪ್ಪ ಒಳಗೆ.
ಹೌದು.
ಲಬ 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 ಹೊಯ್ಕೊಂಡ ಮಗ ಸಂಧ್ಯಾಗ. ಎಟ್ಟು ಹೊಯ್ಕೊಂಡ್ರಿ ಯಾರು ಕೇಳ್ಬೇಕು ಹೋಳಿ ಹುಣ್ಣಿಮ್ಯಾಗ.
ಹೌದು.
ಇನ್ಯಾಂಗ ಮಾಡ್ಬೇಕಂತ ತಿಳಿದುಕೊಂಡು ಅಲ್ಲಿ ಒಂದು ಸಣ್ಣ ಹುಡುಗಿತ್ತು, ನಾನು ಹೆಂಡತಿ ಕರ್ಕೊಂಬರ್ರಿಪ್ಪ.
ಹೌದು ಹೌದ್ರಿ.
ಬಂದಳಕ್ಕಿ ಹೊಯ್ಕೋತ ಬಡ್ಕೋತ, ಯಾಕ ಏನಾಗ್ಯದ? ಏ ನೀ ಅಂತೂ ಮೊದಲೇ ಹೆಣ್ಣೆ ಇದ್ದಿ, ನಾನು ಹೆಣ್ಣಾಗಿನಿ, ನೀನು ಒಬ್ಬನಿಗೆ ನೋಡು, ನಾನು ಒಬ್ಬನಿಗೆ ಮಾಡ್ಕೋತೀನಿ ಅಂದಿವು.
ಹೌದು. ಹೌದು ಹೌದ್ರಿಪ್ಪ. ಮುಂದೇನೈತ್ರಿ?
ಮುಂದೆ ಹೆಣ ಆದವನು ತಂದೆ ಶಾಣೆ ಇದ್ದೀನಿ.
ಏನ್ ಮಾಡ್ತಾರ್ರಿ?
ಏ ಹೆಣ ಆದವರೆಲ್ಲ ಜಗತ್ತದೊಳಗೆ ಸತ್ತಾರೇನೋ ನೋಡ ನಡಿ, ಆ ಸತ್ಯ ಶರಣ ಕೇಳುನ ತಿಳ್ಕೊಂಡು ಹೊಳ್ಳಿ ಬಂದ್ರಿ ಅವ್ರು.
ಹೌದು.
ಯಪ್ಪ ಸುಮ್ ಸುಮ್ಮನೆ ಹುಚ್ಚುವಾಟಿ ಪಾರಗಳು ಹೋಳಿ ಹುಣ್ಣಿಮ್ಯಾಗ ಸೋಂಗ್ ಮಾಡಿ ಆಡ್ಯಾವ, ಹಿಂಗಾಗ್ಯದ ನೋಡ್ರಿ ಅಂದಾಗ ಶರಣರು ಏನಂದ್ರು, ಏ ಸುಮ್ ಸುಮ್ಮನೆ ಮಾಡ್ರಿ ಅಂದ್ರೆ ಅವನಿಗೆ ಎಬ್ಬಿಸ್ರು, ಸುಮ್ ಸುಮ್ಮನೆ ಹೇಳ್ತಾನಂದ್ರು.
ಹೌದು. ಹೌದು ಹೌದ್ರಿಪ್ಪ.
ನಿದ್ದೆ ಹತ್ತಿ ಎಚ್ಚೊತ್ತದಂಗ ಎದ್ದು ಸಾಷ್ಟಾಂಗ ಹಾಕದವ ಶರಣರ ಪಾದಕ್ಕೆ.
ಹೌದು.
ಹೆಣ್ಣಾದವ ಅಗಳೇ ನೀ ಮುತ್ತೈತನ ಬೇಡ್ತಿದ್ದೆಲ್ಲ, ಕೊಟ್ಟಿನಲ್ಲಿ ನಿನ್ನ ಗಂಡ ಹೋಗತ್ತಾನ ಶರಣ.
ಹೌದು. ಹೌದು.
ಇಲ್ಲಪ್ಪ ಹಿಂಗಾಗ್ಯದ, ಸರ್ವತ್ರ ತಪ್ಪಾಗ್ಯದ, ನನಗೆ ಕ್ಷಮೆ ಮಾಡು.
ಹೌದು.
ಅವಾಗ ಆಕಿಗೇನು ಏನದ ಹೆಣ್ಣು ಹೋಗಿ ಗಂಡ ರೂಪ ಬತ್ತತ್ತ. ಹಿಂಗೇನ್ರಿ ಎಲ್ಲ ಮಾಡಿದ್ರೆ ತೋರ್ಸ್ರಿ.
ನಿಮ್ಮ ಅವ್ವ ಹುಟ್ಟಿದ್ರು ತೋರಿಸ್ರಿ.
ಸುಮ್ ಬರೇ ನಾಯಿ ಬಗಳದಂಗೆ ಬಗಳಬೇಡ್ರಿ ನೀವು, ನಾಯಿ ಆದಂಗೆ ಆತಿರಿ ಖರೆ, ಶಾಣ್ಯರು ಅನ್ನೋದಿಲ್ಲ ನಿಮ್ಗೆ.
ಹೌದು ಹೌದ್ರಿ. ಹೌದು.
ಸುಮ್ಮನೆ ಹದಿನೈದು ನಾಲ್ಕೆಂಟು ಪದಗಳು ಕಲ್ತು ಏನ್ರಿ ಎಡ್ಡಿನ ಮಾತಾಡಿದ್ರೆ ದಂಡಿಗೆ ಹತ್ತದಲ್ಲೋ, ಆಗ್ಲಾರ್ದಾಗದಾವು.
ಹೌದು.
ನೀವೇನ್ರಿ ಮಾಡ್ಬೇಕತ್ತೀರಿ ಖರೆ.
ಹೌದು.
ಒಳ್ಳೇದು. ಗಂಡನ ಮ್ಯಾಗ ಭಕ್ತಿ ಇಟ್ಟವ್ರೇ ಒದ್ದು ಆ ಚಿತ್ರಸೇನ ಗಂಧರ್ವಂದು ದ್ರೌಪದಿ ಒದ್ದಳು, ಪಾಶ ಉಸ್ತು.
ಹೌದು.
ನೀವೇನ್ರೇ ಗಂಡಗೆ ಏನೇ ಎಲ್ಲಮ್ಮನ ಹೆಸರು ಮ್ಯಾಗ ಬಿಟ್ರಲ್ಲ, ನೀವೇನ್ರೇ ಒದ್ದು ತೆಗಿಯಂಗಿದ್ದೀರೇನು?
ಏನ್ ಈಗಲ್ರಿ ಇವ್ರ ಕೈಲೇ ರೀ.
ಅವ್ರು ನಮ್ಮ ಪಾರ್ಟಿಯವರೇ, ದ್ರೌಪದಿನೂ ನಮ್ಮ ಪಾರ್ಟಿ ಆಕಿನಕಿ ಗಂಡನ ದೇವರ ಅಂತ ಹೇಳಿಬಿಟ್ಟು ನಡ್ಕೊಂಡ.